Hi hello friends, welcome back to my channel. ನನ್ನ ಇವತ್ತಿನ ಈ ಒಂದು ವ್ಲಾಗಲ್ಲಿ ನಾನು ನಿಮ್ಮ ಜೊತೆಗೆ ಅವರೆಕಾಳು ಸೀಸನ್ನಲ್ಲಿ ನಾವು ಈ ಒಂದು ರೆಸಿಪಿನ ಮಾಡ್ಕೊಳ್ಳೇಬೇಕಾಗತ್ತೆ, ತುಂಬಾ ಚೆನ್ನಾಗಿರುತ್ತೆ. ಆ ಒಂದು ರೆಸಿಪಿನೇ ಇದಕ್ಕಿನ ಅವರೆಕಾಳನ್ನ ಮಿಕ್ಚರ್. ಹೌದು, ಈ ಒಂದು ರೆಸಿಪಿ ನಮಗೆ ಅವರೆಕಾಳು ಸೀಸನ್ ಇದ್ದಾಗ ಮಾಡಿ ಇಟ್ಕೊಂಡ್ಬಿಟ್ರೆ ಆಲ್ಮೋಸ್ಟ್ ನಾವು 1-1.5 ತಿಂಗಳು ನಾವು ಇದನ್ನು ಸ್ಟೋರ್ ಮಾಡಿ ಇಟ್ಕೊಳ್ಬೋದು, ಬೇಕಾದಾಗ ತಿನ್ಕೊಳ್ಬೋದು. ಇದಕ್ಕೆ ನಾನು ಆಲ್ಮೋಸ್ಟ್ ಒಂದು 3 ಕಪ್ ಆಗೋಷ್ಟು ಇದಕ್ಕಿನ ಅವರೆಕಾಳನ್ನ ತೊಗೊಂಡಿದ್ದೀನಿ, ಹಾಗೂ ಒಂದು ಬೌಲ್ ಆಗೋಷ್ಟು ಕಡಲೆ ಬೀಜನ ತೊಗೊಂಡಿದ್ದೀನಿ, ಹಾಗೂ ಒಂದು ಅರ್ಧ ಕಪ್ ಆಗೋಷ್ಟು ಕಡಲೆಪಪ್ಪು, ಒಂದು ಅರ್ಧ ಕಪ್ ಆಗೋಷ್ಟು ಫ್ರೆಶ್ ಆಗಿರುವಂಥ ಕರಿಬೇವಿನ ಎಲೆ, ಹಾಗೂ ಒಂದು ಅರ್ಧ ಬೌಲ್ ಆಗೋಷ್ಟು ಗಟ್ಟಿ ಅವಲಕ್ಕಿ, ಹಾಗೂ ಒಂದು 50 ಗ್ರಾಮ್ ಕ್ಯಾಶ್ಯೂ, ಒಂದು 50 ಗ್ರಾಮ್ ಬಾದಾಮು, ಹಾಗೂ ಒಣ ಕೊಬ್ಬರಿನೂ ಸಹ ಒಂದು 1/4 ಕಪ್ಪಷ್ಟು ತೊಗೊಂಡಿದ್ದೀನಿ. ಜೊತೆಗೆ ನಾನಿಲ್ಲಿ ಒಂದು 2 ಗಡ್ಡೆ ಆಗೋಷ್ಟು ಬೆಳ್ಳುಳ್ಳಿನ ಜಜ್ಜಿ ಇಟ್ಕೊಂಡಿದ್ದೀನಿ, ಹಾಗೂ ಒಣ ಮೆಣಸಿನ್ಕಾಯಿನೂ ಒಂದು 6ರಿಂದ 7 ಇಟ್ಕೊಂಡಿದ್ದೀನಿ. ಜೊತೆಗೆ ಎಣ್ಣೆನೂ ಸಹ ಕಾಯಕ್ಕೆ ಇಟ್ಕೊಂಡಿದ್ದೀನಿ. ಎಣ್ಣೆ ಚೆನ್ನಾಗಿ ಕಾದ ಮೇಲೆ ನಾವು ಏನು ಇಟ್ಕೊಂಡಿದ್ವಲ್ಲ ಇದಕ್ಕಿನ ಅವರೆಕಾಳನ್ನು ಹಾಕ್ಕೊಂಡು ಎಣ್ಣೆಯಲ್ಲಿ ಒಂದು ಕ್ರಿಸ್ಪಿಯಾಗಿ ಫ್ರೈ ಮಾಡ್ಕೊಳ್ಬೇಕಾಗತ್ತೆ. ಇದು ಸ್ವಲ್ಪ ಅವರೆಕಾಳುಗೆ ಸ್ವಲ್ಪ ಟೈಮ್ ತಗೊಳುತ್ತೆ, ಯಾಕಂದರೆ ಅದೆಲ್ಲನೂ ಕಾಯ್ತಾ ಕಾಯ್ತಾ ಎಣ್ಣೆಯಲ್ಲಿ ತೇಲಕ್ಕೆ ಶುರುವಾಗುತ್ತೆ. ಆ ಟೈಮಲ್ಲಿ ನಮಗೆ ಗೊತ್ತಾಗುತ್ತೆ ಇದು ಆಲ್ಮೋಸ್ಟ್ ಒಂದು 3/4 ಭಾಗ ಬೆಂದಿದೆ ಅಂತ. ಒಂದು ಬೀಜನೂ ಸಹ ಕೆಳಗಡೆ ಇರೋದಿಲ್ಲ, ಎಲ್ಲನೂ ಮೇಲಕ್ಕೆ ಎಣ್ಣೆಯಲ್ಲಿ ತೇಲ್ತಾ ಬರುತ್ತೆ. ಸೊ ಆ ಒಂದು ಸ್ಟೇಜಲ್ಲಿ ಒಂದು 5 ನಿಮಿಷ ಅದನ್ನು ಮತ್ತೆ ತಿರ್ಗಾ ನಾವು ಚೆನ್ನಾಗಿ ಕ್ರಿಸ್ಪಿ ಆಗೋವರೆಗೂ ಫ್ರೈ ಮಾಡಿಕೊಂಡು ಅದನ್ನು ನಾವು ತೆಗೆದು ಪಕ್ಕಕ್ಕೆ ಇಟ್ಕೊಳ್ಬೋದು. ಇದಕ್ಕೆ ನಾನಿಲ್ಲಿ ಇದಕ್ಕಿನ ಬೇಳೆನ ಅವರೆಕಾಳನ್ನ ಏನಂದರೆ ನಾವು ಸ್ವಲ್ಪ ಹಸಿಯಾಗಿರಬೇಕು ಕಾಳುಗಳು, ಅಂದರೆ ತುಂಬ ಎಳೆದು ಇರಬಾರ್ದು, ತುಂಬ ಬಲ್ತಿರಬಾರ್ದು. ಬಲ್ತಿದ್ರೆ ಬಿಳೀದಾಗಿರುತ್ತೆ, ಅದನ್ನೇ ನಾವು ಹೆಚ್ಚಿಗೆ ಹಾಕೊಂಡ್ಬಿಟ್ರೆ ಈ ಮಿಕ್ಚರ್ಗೆ ಅಷ್ಟು ಟೇಸ್ಟ್ ಇರೋಲ್ಲ. ಸ್ವಲ್ಪ ಆದಷ್ಟು ಹಸ್ರಿಗೆ ಇರಬೇಕು ಬೀಜಗಳು, ಅದು ತುಂಬಾ ಟೇಸ್ಟಿಯಾಗಿ ಇರುತ್ತೆ. ಸೊ ಎಲ್ಲನೂ ನಾನಿಲ್ಲಿ ಚೆನ್ನಾಗಿ ಫ್ರೈ ಆದಮೇಲೆ ಅದನ್ನು ತೆಗೆದು ಇಲ್ಲಿ ಒಂದು ತೂತಿನ ಜಾಡಿ ಬರುತ್ತಲ್ಲ ಅದರಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಮತ್ತು ಎಕ್ಸ್ಟ್ರಾ ಆಯಿಲ್ ಏನಾದರೂ ಇದ್ದರೆ ಕೆಳಗಡೆಗೆ ಸೋರ್ಕೊಳ್ಳುತ್ತೆ ಅಂತ. ಸೊ ಅದೇ ರೀತಿ ಎಲ್ಲನೂ ಸಹ ಏನು ಇಟ್ಕೊಂಡಿದ್ನಲ್ಲ 3 ಬೌಲ್ ಆಗೋಷ್ಟು ಅಷ್ಟನ್ನು ಸಹ ನಾನು 1 ಬೈ 1 ಹಾಕ್ಕೊಂಡು ಫ್ರೈ ಮಾಡಿಕೊಂಡು ಇದಕ್ಕೆ ಸೇರಿಸ್ಕೊಳ್ತಾ ಇದ್ದೀನಿ. ಸೊ ಈ ಒಂದು ರೆಸಿಪಿ ಏನಿದೆಯಲ್ಲ ಇದನ್ನು ನಾವು ಈವ್ನಿಂಗ್ ಟೈಮ್ ಟೀ ಜೊತೆಗೆ ತಿನ್ಬೋದು. ಆಗ ಮನೆಗೆ ಯಾರಾದರೂ ಸಡನ್ನಾಗಿ ಗೆಸ್ಟ್ ಬಂದಾಗ ಅವ್ರಿಗೆ ಕ್ವಿಕ್ಕಾಗಿ ಏನು ಕೊಡೋದು ಅಂದಾಗ ಇದನ್ನು ನಾವು ಟೀ ಜೊತೆಗೆ ಸರ್ವ್ ಮಾಡ್ಬೋದು. ಹಾಗೂ ಮಕ್ಕಳಿಗೂ ಅಷ್ಟೇ, ಇದನ್ನು ಕೊಟ್ಟಾಗ ಮಕ್ಕಳು ಅವರೆಕಾಳು ತಿನ್ನೋದಿಲ್ಲ ಕೆಲವರು. ಇದನ್ನು ಒಂದು ಸ್ನ್ಯಾಕ್ ರೀತಿಯಲ್ಲಿ ಮಾಡಿಕೊಟ್ರೆ ಸ್ನ್ಯಾಕ್ಸು ಅವ್ರಿಗೂ ತುಂಬ ಇಷ್ಟ ಆಗುತ್ತೆ, ತಿಂತಾರೆ. ಯಾಕಂದರೆ ಇದರಲ್ಲಿ ಕ್ಯಾಶ್ಯೂ ಇರುತ್ತೆ, ಬಾದಾಮಿ ಇರುತ್ತೆ, ಕಡಲೆ ಬೀಜ ಇರುತ್ತೆ. ಸೊ ಎಲ್ಲನೂ ಸಹ ಮಕ್ಕಳಿಗೆ ಸೇರುತ್ತೆ, ಇಷ್ಟ ಕೂಡ ಆಗುತ್ತೆ. ದೊಡ್ಡವ್ರಿಗೂ ಅಷ್ಟೇ, ಈವ್ನಿಂಗ್ ಟೈಮು ಬೋರ್ ಆದಾಗ ಟಿವಿ ನೋಡ್ತಾ ಹಾಗೆ ಪಕ್ಕದಲ್ಲಿ ಒಂದು ಸ್ವಲ್ಪ ಹಾಕೊಂಡು ತಿಂತಾಯಿದ್ರೆ ಟೈಮ್ ಪಾಸ್ ಕೂಡ ಆಗುತ್ತೆ. ಸೊ ಇದೇ ರೀತಿಲಿ ಕಡಲೆ ಬೀಜನೂ ಸಹ ಫ್ರೈ ಮಾಡಿಕೊಂಡು ಹಾಗೂ ಕಡಲೆ ಪಪ್ಪನ್ನು ಸಹ ಫ್ರೈ ಮಾಡಿಕೊಂಡು ಜೊತೆಗೆ ನಾನಿಲ್ಲಿ ಒಣ ಕೊಬ್ಬರಿನೂ ಸಹ ಫ್ರೈ ಮಾಡ್ಕೊತಾ ಇದ್ದೀನಿ. ಇಲ್ಲಿ ಆಲ್ಮೋಸ್ಟ್ ನೀವೆಲ್ಲ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಫ್ರೈ ಮಾಡ್ಕೋಬೇಕು, ಜಾಸ್ತಿ ಆದಷ್ಟು ಬೇಗ ಸೀದೋಗ್ಬಿಡುತ್ತೆ. ನಮಗಿಲ್ಲಿ ಅವರೆಕಾಳಿಗೆ ಮಾತ್ರ ಟೈಮ್ ತೊಗೊಳುತ್ತೆ, ಇನ್ಯಾವುದಕ್ಕೂ ಅಷ್ಟು ಟೈಮ್ ತೊಗೊಳ್ಳಲ್ಲ, ಕ್ವಿಕ್ಕಾಗಿ ಫ್ರೈ ಆಗೋಗ್ಬಿಡುತ್ತೆ. ಸೊ ಅದಾದಮೇಲೆ ನೋಡಿ ಅವಲಕ್ಕಿನೂ ಸಹ ನಾನು ಫ್ರೈ ಮಾಡಿ ಎಲ್ಲನೂ ಇಟ್ಕೊಂಡಿದ್ದೀನಿ. ನಾನು ಇಲ್ಲಿ ಹೇಳ್ದಾಗೆ ಇದರಲ್ಲಿ ಎರಡು ರೀತಿಯಲ್ಲಿ ಮಿಕ್ಚರ್ ಮಾಡ್ತಾಯಿದ್ದೀನಿ. ಒಂದೇ ಕಾಳನ್ನ ಯೂಸ್ ಮಾಡಿಕೊಂಡು ಎರಡು ರೀತಿ, ಇದರಲ್ಲಿ ಎರಡು ಪಾರ್ಟ್ ಮಾಡ್ಕೊಂಡಿದ್ದೀನಿ. ಒಂದು ಸ್ವಲ್ಪ ನಾನು ಬಾಣಲಿಗೆ ಹಾಕ್ಕೊಂಡು ಅದಕ್ಕೆ ಅರಶಿನ, ಉಪ್ಪು, ಖಾರ ಇಷ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ ಇಟ್ಕೊಂಡ್ರೆ ಇದು ಬರೀ ಇದಕ್ಕಿನ ಅವರೆಕಾಳನ್ನ ಮಿಕ್ಚರ್ ಆಗುತ್ತೆ. ಸೊ ಅದೇ ರೀತಿಯಲ್ಲಿ ಇನ್ನೊಂದು ಸ್ವಲ್ಪ ಏನು ತೆಗೆದಿಟ್ಕೊಂಡಿದ್ನಲ್ಲ ಅದಕ್ಕೆ ಒಂದು ಒಗ್ಗರಣೆನ ಕೊಟ್ಕೊಳ್ಬೇಕಾಗತ್ತೆ. ಇಲ್ಲಿ ಸ್ವಲ್ಪ ಎಣ್ಣೆ, ಸಾಸಿವೆ, ಜೀರಿಗೆ ಹಾಕ್ಕೊಂಡು ಹಾಗೂ ಜಜ್ಜಿ ಇಟ್ಕೊಂಡಿದ್ದಂಥ ಬೆಳ್ಳುಳ್ಳಿ ಹಾಗೂ ಮೆಣಸಿನ್ಕಾಯಿನ, ಒಣಗಿದ ಮೆಣಸಿನ್ಕಾಯಿ ಹಾಗೂ ಏನಿಲ್ಲಿ ಉಪ್ಪು ಎಲ್ಲನೂ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಅದು ಇನ್ನೊಂದು ರೀತಿಯಾದಂಥ ನಮಗೆ ಅವಲಕ್ಕಿ ಇದು ಮಿಕ್ಚರ್ ರೆಡಿ ಆಗುತ್ತೆ. ಸೊ ನೋಡಿದ್ರಲ್ಲ, ಈ ರೆಸಿಪಿ ನಿಮ್ಮೆಲ್ಲರಿಗೂ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.